ನಮಸ್ಕಾರ ವೀಕ್ಷಕರೇ, ಧ್ರುವ ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಶ್ರೀಧರ್ ಗಾಮನಗಟ್ಟಿ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಮ್ಮ ಮನೆ ದೇವರ ಕೃಪಾ ಆಶೀರ್ವಾದದಿಂದ ಹಾಗೂ ನಮ್ಮ ತಂದೆ ತಾಯಿಯರ ಆಶೀರ್ವಾದದಿಂದ ಮತ್ತು ನಮ್ಮ ವಾಸ್ತು ಗುರುಗಳಾದಂತಹ ಶ್ರೀ ಪ್ರೇಮ್ ಕುಮಾರ್ ಗುರುಗಳ ಆಶೀರ್ವಾದವನ್ನು ಪಡೆಯುತ್ತಾ ಇವತ್ತಿನ ಸಂಚಿಕೆಯನ್ನ ಪ್ರಾರಂಭಿಸೋಣ. ವೀಕ್ಷಕರೇ, ಇವತ್ತಿನ ಸಂಚಿಕೆ ನಾವು ಯಾವುದೇ ಒಂದು ಸೈಟ್ ತೆಗೆದುಕೊಳ್ಳಬೇಕಾದರೆ ಯಾವ ರೀತಿ ಇರಬೇಕು, ಅದು ಯಾವ ರೀತಿ ಫಲ ಕೊಡತ್ತೆ, ಯಾವ ರೀತಿ ಇದ್ದರೆ ತುಂಬಾ ಉತ್ತಮ ಅನ್ನುವುದನ್ನು ಇವತ್ತಿನ ಈ ಸಂಚಿಕೆಯಲ್ಲಿ ನೋಡೋಣ. ವೀಕ್ಷಕರೇ, ನಾವು ಸೈಟ್ ಅಥವಾ ಜಾಗವನ್ನು ತೆಗೆದುಕೊಳ್ಳಬೇಕಾದರೆ ಫಸ್ಟು ಯಾವುದೇ ರೀತಿ ಡಿಗ್ರಿ ತೊಂದರೆ ಇಲ್ಲದೆ ನಾವು ಉತ್ತರ ದಿಕ್ಕಿಗೆ ನೋಡಿದಾಗ ಜೀರೋ ಡಿಗ್ರಿ, ಪೂರ್ವ ದಿಕ್ಕಿಗೆ ನೋಡಿದಾಗ ತೊಂಬತ್ತು ಡಿಗ್ರಿ, ಈ ರೀತಿ ಸ್ಕ್ವೇರ್ ಅಥವಾ ರೆಕ್ಟ್ಯಾಂಗಲ್ ಶೇಪಲ್ಲಿ ಇರಬೇಕು. ಯಾವುದೇ ಮೂಲೆಗಳು ಅಥವಾ ಯಾವುದೇ ಸೈಜ್ ಕೂಡ ಹೆಚ್ಚು ಕಡಿಮೆ ಇರಬಾರದು. ಇದು ವಾಸ್ತು ಪ್ರಕಾರ ಈ ರೀತಿ ಸ್ಕ್ವೇರ್ ಅಥವಾ ರೆಕ್ಟ್ಯಾಂಗಲ್ ಶೇಪಲ್ಲಿ ಇದ್ದಾಗ ನಾವು ಡಿಗ್ರಿ ನೋಡಿದಾಗ degree plus or minus eight degree okay. ಈಗ ತೊಂಬತ್ತಿದ್ದಾಗ ತೊಂಬತ್ತೆಂಟು ಡಿಗ್ರಿ ಓಕೆ, ಅಥವಾ ಎಂಬತ್ತೆರಡು ಡಿಗ್ರಿ ಇದ್ರೂ ಕೂಡ ಓಕೆ. ಅದೇ ರೀತಿ ದಿಕ್ಕಿಗೆ ನಾವು ನೋಡಿದಾಗ ಇಲ್ಲಿ ಜೀರೋ ಜೀರೋದಿಂದ ಎಂಟು ಡಿಗ್ರಿ ಇರಬಹುದು ಅಥವಾ ಎಂಟು ಡಿಗ್ರಿ ಮೈನಸ್ ಐವತ್ತೆರಡು ಡಿಗ್ರಿ ಇರಬಹುದು. ಅವಾಗ ಇದು ಒಳ್ಳೆ ಒಂದು ಸೈಟ್ ಆಗಿ ನಮಗೆ ಸಿಕ್ಕಿರುವಂತದ್ದು ಚಾನ್ಸ್ ಇರುವಂತದ್ದು ಇದು. ಅದೇ ರೀತಿ ಈ ಸ್ಥಾನದಲ್ಲಿ ನಾವು ಜಾಗವನ್ನು ನೋಡಬೇಕಾದರೆ ಯಾವ ರೀತಿ ಇರಬೇಕು, ಇದನ್ನು ಯಾವ ರೀತಿ ನಾವು ಚಾಯ್ಸ್ ಮಾಡಬೇಕು, ಯಾವ ರೀತಿ ಉದ್ ಇದ್ರೆ ಉತ್ತಮ, ಇದು ನಮಗೆ ಅನುಕೂಲತೆ ಯಾವ ರೀತಿ ಆಗತ್ತೆ, ಅದರಿಂದ ಯಾವ ರೀತಿ ನಮಗೆ ಲಾಭಗಳು ನಷ್ಟಗಳು ಆಗುತ್ತವೆ ಅನ್ನೋದನ್ನ ಈ ಇದರಲ್ಲಿ ನೋಡುವುದಾದರೆ ದಿಕ್ಕುಗಳನ್ನ ಫಸ್ಟ್ ನಾವು ತಿಳಿದುಕೊಂಡು ನಂತರ ಇದೆ ನೋಡಿ, ಈ ನೈಋತ್ಯ ದಿಕ್ಕು ಅನ್ನೋದು ಇದೆಯಲ್ಲ, ಇದು ತುಂಬಾ ಎಲ್ಲಾ ದಿಕ್ಕುಗಳಿಗಿಂತಲೂ ಇದು ಎತ್ತರವಾಗಿರಬೇಕು. ನೈಋತ್ಯ ದಿಕ್ಕು ಅನ್ನೋದು ಎತ್ತರವಾಗಿರಬೇಕು. ಇದು ಮೊದಲು ಫಸ್ಟ್ ಹೈಟ್ ಆಗಿರಬೇಕು. ಎರಡನೇದಾಗಿ ನೋಡ್ಬೇಕಂದ್ರೆ ಇದಕ್ಕಿಂತ ಸ್ವಲ್ಪ ಕಡಿಮೆ ಎತ್ತರ, ಅಂದ್ರೆ ಇದಕ್ಕಿಂತ ಸ್ವಲ್ಪ ಡೌನ್ ಇರಬೇಕಾದದ್ದು ಇದು ಆಗ್ನೇಯ ದಿಕ್ಕಿಗೆ. ಆಗ್ನೇಯ ದಿಕ್ಕು ಅನ್ನೋದು ಏನಿದೆ, ನೈಋತ್ಯಕ್ಕಿಂತಲೂ ಸ್ವಲ್ಪ ಕಡಿಮೆ ಇರಬೇಕು, ಇಳಿಜಾರವಾಗಿರಬೇಕು. ನಂತರ ಆಗ್ನೇಯದಿಂದ ವಾಯವ್ಯ ದಿಕ್ಕು ಇದಕ್ಕಿಂತಲೂ ಇದು ಸ್ವಲ್ಪ ಇಳಿಜಾರವಾಗಿರ್ಬೇಕು. ವಾಯವ್ಯ ದಿಕ್ಕು ಸ್ವಲ್ಪ ಕಡಿಮೆ ಇದರಲ್ಲಿ ಹರ ಹರಿದು ಹೋಗುವ ಹಾಗೆ ಈಶಾನ್ಯ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗೆ ಈ ಸೈಡ್ ನೀರು ಹರಿಯುವ ಹಾಗಿತ್ತಂದ್ರೆ ನೀರು ಈ ದಿಕ್ಕಿಗೆ ಇಳಿಜಾರವಾಗಿ ಹರಿದು ಹೋಗುತ್ತಿದ್ದರೆ ಈ ಸೈಟು ತುಂಬಾ ಉತ್ತಮವಾದಂತಹ ಸೈಟ್ ಅಂತ ನಾವು ಹೇಳ್ಬಹುದು. ಆನಂತರ ಇಲ್ಲಿ ಈಶಾನ್ಯ ದಿಕ್ಕಿಗೆ ಯಾಕ ಹಳ್ಳವಾಗಿರಬೇಕು, ಆ ಕಡೆಗೆ ಇಳಿಜಾರ ಯಾಕೆ ಇರಬೇಕು, ಅದರಿಂದ ಯಾವ ರೀತಿ ನಮಗೆ ಅನುಕೂಲ ಅನ್ನೋದನ್ನ ಹೇಳ್ಬೇಕಂದ್ರೆ, ಈ ದಿಕ್ಕಿಗೆ ಶುಭ ರೇಷ್ಮೆಗಳು ಬಂದಾಗ ಅದು ಇಲ್ಲಿ ಹಳ್ಳ ಇದ್ದಾಗ ಅದರ ಒತ್ತಡ ಜಾಸ್ತಿ ಆಗಿಬಿಟ್ಟು ಶುಭ ರೇಷ್ಮೆಗಳು ನಮ್ಮ ಸೈಟನ್ನ ಪ್ರವೇಶ ಚೆನ್ನಾಗಿ ಮಾಡುತ್ತವೆ. ಆ ಒಂದು ಉದ್ದೇಶದಿಂದ ಈ ಕಡೆಗೆ ಈಶಾನ್ಯ ದಿಕ್ಕಿಗೆ ಹಳ್ಳವಾಗಿ ಇದ್ದುಕೊಂಡು ಬೇರೆ ಕಡೆಗೆ ಅದಕ್ಕಿಂತ ಸ್ವಲ್ಪ ಎತ್ತರವಾಗಿ ವಾಯವ್ಯ ದಿಕ್ಕಿರಬೇಕು, ವಾಯವ್ಯಕ್ಕಿಂತ ಸ್ವಲ್ಪ ಎತ್ತರವಾಗಿ ಆಗ್ನೇಯ ದಿಕ್ಕಿರಬೇಕು, ಆಗ್ನೇಯ ದಿಕ್ಕಿನಕ್ಕಿಂತಲೂ ಎತ್ತರವಾಗಿ ನೈಋತ್ಯ ಮತ್ತು ಪಶ್ಚಿಮ ದಿಕ್ಕಿನ ಕಡೆಗೆ ಇದ್ದಾಗ ಇದು ನಮಗೆ ತುಂಬಾ ಒಳ್ಳೆ ಸಪೋರ್ಟ್ ಮಾಡುವಂತ ಸ್ಥಾನವಾಗಿರುತ್ತದೆ. ವೀಕ್ಷಕರೇ, ಈ ರೀತಿ ಸೈಟ್ ಇದ್ದಾಗ ಇದು ಈಶಾನ್ಯ ಈ ಕಡೆಗೆ ಸ್ವಲ್ಪ ಹಳ್ಳವಾಗಿ ತೆಗ್ಗವಾಗಿ ಇದ್ದಾಗ ಈ ಕಡೆಯಿಂದ ಬರುವಂತಹ ಶುಭ ರಶ್ಮಿಗಳು ಅಥವಾ ಇಲ್ಲಿ ಫೋರ್ಸ್ ಆಗಿ ಬಂದಾಗ ಇದು ಇಲ್ಲಿ ಡಿವೈಡ್ ಆಗಿಬಿಟ್ಟು ಪೂರ್ವಕ್ಕೂ ಮತ್ತೆ ಉತ್ತರ ದಿಕ್ಕಿಗೆ ಪಸರಿಸುವುದರಿಂದ ಅಥವಾ ವೇಗವಾಗಿ ಹೋಗುವುದರಿಂದ ಈ ಸ್ಥಾನಕ್ಕೆ ನಮಗೆ ಶುಭ ಫಲಗಳು ತುಂಬಾ ಸಿಗ್ತವೆ. ಅದೇ ರೀತಿ ನಾವು ಮನೆಯನ್ನು ಕಟ್ಟಬೇಕಾದರೆ ಅಥವಾ ಒಂದು ಏನಾದರೂ ಕಟ್ಟಡವನ್ನು ಕಟ್ಟಬೇಕಾದರೆ ಈ ಸ್ಥಾನದಲ್ಲಿ ಉತ್ತರ ಈಶಾನ್ಯ ಆಗ್ಬೋದು ಅಥವಾ ಪೂರ್ವ ಈಶಾನ್ಯ ಮತ್ತು ಈಶಾನ್ಯ ಈ ಸ್ಥಾನಗಳಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಾಯ್ತು ಅಥವಾ ಕಟ್ಟಡಗಳಾಯ್ತು, ಪೂರ್ವ ದಿಕ್ಕಿಗೆ ಮತ್ತೆ ಉತ್ತರ ದಿಕ್ಕಿಗೆ ಯಾವುದೇ ದೊಡ್ಡ ದೊಡ್ಡ ಕಟ್ಟಡಗಳು ಇದ್ದಾಗ ಅಥವಾ ಈ ಸ್ಥಾನದಲ್ಲಿ ದೊಡ್ಡ ದೊಡ್ಡ ಮರಗಳು ಬಂದಾಗ ಈ ಸ್ಥಾನದಲ್ಲಿ ಬರುವಂತ ಶುಭ ರಶ್ಮಿಗಳನ್ನ ತಡೆ ಹಿಡಿಯುವಂತ ಕೆಲಸಗಳು ಆಗುತ್ತೆ. ಅಲ್ಲಿ ಈ ಸ್ಥಾನಕ್ಕೆ ಸಾಧಾರಣವಾದ ನಮಗೆ ಫಲಗಳು ಸಿಗುವಂತ ಚಾನ್ಸಸ್ ಇರುತ್ತೆ. ಹೀಗಾಗಿ ನಾವು ಮನೆ ಅಥವಾ ಮನೆ ಕಟ್ಟಬೇಕಾದ್ರೆ ಸೈಟನ್ನ ಚಾಯ್ಸ್ ಮಾಡಬೇಕಾದ್ರೆ ಈ ರೀತಿ ಇರುವಂತ ಸೈಟನ್ನ ತಗೊಂಡಾಗ ಆ ಸೈಟಿನಲ್ಲಿ ನಮಗೆ ತುಂಬಾ ಶುಭ ಫಲಗಳು ಸಿಗುವಂತ ಸಾಧ್ಯತೆಗಳು ಹೆಚ್ಚಿಗೆ ಇರುತ್ತವೆ. ಈ ಸಂಚಿಕೆ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಬಟನ್ ಅನ್ನ ಪ್ರೆಸ್ ಮಾಡಿ. ಅದೇ ರೀತಿ ಇದು ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಗೆಳೆಯರು ಹಾಗೆ ನಿಮ್ಮ ಸಂಬಂಧಿಕರ ಜೊತೆಗೆ ಹಂಚಿಕೊಳ್ಳಿ. ಅವರಿಗೂ ಕೂಡ ವಾಸ್ತುವಿನ ಬಗ್ಗೆ ತಿಳುವಳಿಕೆ ಬರಲಿ. ಅವರು ವಾಸ್ತುವಿನ ಬಗ್ಗೆ ಸರಿಯಾದ ಮಾಹಿತಿಗಳನ್ನು ತಿಳಿದುಕೊಂಡು ತಮ್ಮಲ್ಲಿರುವ ಸಮಸ್ಯೆಗಳಿಂದ ದೂರವಾಗಿ ಒಳ್ಳೆಯ ಸುಖ ಸಂಸಾರವನ್ನು ನಡೆಸಲು ಅನುಕೂಲವಾಗುವಂತೆ ಮಾಡಿಕೊಳ್ಳಬಹುದು. ಇದೇ ರೀತಿ ಯಾರಿಗಾದರೂ ಮನೆಯ ಪ್ಲ್ಯಾನ್ ಬೇಕಾದರೆ ಅಥವಾ ವಾಸ್ತುವಿನ ವಿಚಾರಗಳು ತಿಳಿದುಕೊಳ್ಳಬೇಕಾದರೆ ನಮ್ಮ ಫೋನಿಗೆ ಕರೆ ಮಾಡಿಬಿಟ್ಟು ತಮ್ಮಲ್ಲಿರುವ ಸಮಸ್ಯೆಗಳ ಬಗ್ಗೆ ಪ್ರಶ್ನಿಸಬಹುದು. ನಂತರ ತಮ್ಮಲ್ಲಿ ಯಾರಿಗಾದರೂ ಪ್ಲ್ಯಾನ್ಸ್ ಅಥವಾ ಮ ಹೊಸದಾಗಿ ಮನೆ ಕಟ್ಟುವುದಾದರೆ, ನಕ್ಷೆಗಳು ಬೇಕಾದರೆ ವಾಸ್ತುವಿನ ಪ್ರಕಾರ ನಕ್ಷೆಗಳನ್ನು ಹಾಕಿಕೊಡುತ್ತೇವೆ. ಹಾಗೇನಾದರೂ ತಮಗೆ ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಬಹುದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತೇನೆ. ಇನ್ನೊಂದು ಹೊಸ ಸಂಚಿಕೆ ನಿಮ್ಮ ಜೊತೆ ಬರುತ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ನಮಸ್ಕಾರ.